ಮಾಜಿ ಎಮ್ ಎಲ್ ಎಗಳು ಎಲ್ಲ ಸೇರಿ ಇಪ್ಪತ್ತ್ನಾಲ್ಕನೇ ತಾರೀಕು ಹಾಸನದಲ್ಲಿ ಒಂದು ಈ ಜಿಲ್ಲೆಯ ದೇವೇಗೌಡರ ಕೊಡುಗೆ ಏನು, ಕುಮಾರಣ್ಣವ್ರ ಕೊಡುಗೆ ಏನು, ನಾನು ಜಿಲ್ಲಾ ಮಂತ್ರಿ ಇದ್ದಾಗ ಕೊಡುಗೆ ಏನಿದೆ, ಮತ್ತು ನಮ್ಮ ಶಾಸಕರುಗಳು ಕೊಟ್ಟಂಥ ಕೊಡುಗೆ, ಮತ್ತು ಇವತ್ತು ನಮ್ಮ ಏನು ಜಿಲ್ಲೆಯಲ್ಲಿ ಮತ್ತೆ ಅಭಿವೃದ್ಧಿ ಇದೆ, ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರ ಸಭೆನ ಅವತ್ತು ದೊಡ್ಡ ಮಟ್ಟದಲ್ಲಿ ಸಭೆ ಕರಿಬೇಕು ಅಂತ ಮಾಡಿದರೆ, ಅದಕ್ಕೆ ಪ್ರಾಸ್ತಾವಿಕವಾಗಿ ಭಾನುವಾರ ಹನ್ನೊಂದು ಗಂಟೆಗೆ ಬೇಲೂರಿನಲ್ಲಿ ಸಭೆ ಮಾಡ್ತೀವಿ. ಮಧ್ಯಾಹ್ನ ದಂಡಿಗಳ್ಳಿ ಹೋಬಳಿಲಿ ಎರಡು ಸಭೆ ಮಾಡ್ತೀನಿ, ಎರಡು ಪಾಯಿಂಟ್. ಸೋಮವಾರ ದಿವಸ ಹೊಳೆನರಸೀಪುರದಲ್ಲಿ ತಾಲೂಕು ಮಟ್ಟದ ಕಾರ್ಯಕರ್ತರು ಹೊಳೆನರಸೀಪುರ, ಹಳ್ಳಿ ಮೈಸೂರು ಹೋಬಳಿ ಎರಡೂ ಸೇರಿ ಮಂಜಣ್ಣ ನಾವು ಸೇರಿ
ತಾಲೂಕು ಮಟ್ಟದ.
ಸೋಮವಾರ.
ಮಾಡ್ತೀವಿ.
ಸೋಮವಾರ ಬೆಳಿಗ್ಗೆ ಹತ್ತು ಗಂಟೆ ಚೆನ್ನಾಂಬಿಕಾ ಕನ್ವೆನ್ಷನ್.
ಸೋಮವಾರ ಬೆಳಗ್ಗೆ ಅನ್ ಹತ್ತು ಗಂಟೆಗೆ ಅಂತೀವಿ, ಹತ್ತತ್ತು ಖಾಲಿ ಮಾಡ್ತೀವಿ.
ಎಲ್ಲಿ?
ನೀವೆಲ್ಲ ಬರಬೇಕು ಅವತ್ತು
ಚೆನ್ನಾಂಬಿಕ ಕಲ್ಯಾಣ.
ಹ್ಞೂ, ಚೆನ್ನಾಂಬಿಕ.
ಚೆನ್ನಾಂಬಿಕಾ ಕಲ್ಯಾಣ ಮಂಟಪದಲ್ಲಿ.